ಮಾಡಿ Hanumantha ನಿಗೆ. ಅದು ಸಂಧ್ಯಾಕಾಲದಲ್ಲಿಯೇ ಮಾಡಿ. ಬೆಳಗ್ಗೆ ಕಾಲದಲ್ಲೂ ಮಾಡ್ಬೋದು, ಸಂಧ್ಯಾಕಾಲದಲ್ಲೂ ಸಹ ಮಾಡೋದ್ರಿಂದ Hanumantha ಸಂತೃಪ್ತರಾಗ್ತಾರೆ.
ಎಲ್ಲ
Hanumantha ಯಾವಾಗ ಸಂತೃಪ್ತರಾಗ್ತಾರೋ Shani ಮಹಾತ್ಮನೂ ಸಂತೃಪ್ತರಾಗ್ತಾರೆ. ಇದು ಸೀಕ್ರೆಟ್ಟಾಗಿರುವಂತಹ ಸಣ್ಣ ಪುಟ್ಟ ಆರಾಧನೆಗಳು ರಾಶಿಯವರಿಗೆ.
Kumba
ಕುಂಭರಾಶಿಯವರು ಇದನ್ನು ಮಾಡ್ಕೊಂಡು ಬರ್ತಿದ್ರೆ ನಿಮಗೆ ಅಂಥ ಸಮಸ್ಯೆಗಳು ನಿಮಗೆ ಗೋಚಾರಕ್ಕೆ ಬರೋದಿಲ್ಲ. ಎಲ್ರಿಗೂ ಸಮಸ್ಯೆ ಇದೆ, ಕುಂಭರಾಶಿಗೆ ತೊಂದರೆ ಅಂತ ಹೇಳ್ತಾರೆ ಸಪ್ಪ, ನನಗೇನು ಅದ್ರದ್ದು ಏನು ಅನ್ನಿಸ್ಲೇ ಇಲ್ಲ. ಶ್ರೀ ಗುರುಭ್ಯೋ ನಮಃ.
ಆದರೆ
ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನೀವು ನೋಡ್ತಿದ್ದೀರಿ ಜ್ಞಾನ ಸಂಪದ ವಾಹಿನಿ ಯೂಟ್ಯೂಬ್ ಚಾನಲ್. ಸಕಲ ವೀಕ್ಷಕರಿಗೂ ಸಹ ಶ್ರೀನಿವಾಸ್ ಗುರುಜಿಯ ಅನಂತ ಅನಂತ ನಮನಗಳನ್ನು ಸಲ್ಲಿಸುತ್ತಾ, ರಾಶಿ Kumba Rashi, Kumba Rashi ಅಧಿಪತಿ ಬಂದು Shani ಮಹಾತ್ಮ. Shani ದೋಷಕ್ಕೋಸ್ಕರವಾಗಿ ಪರಿಹಾರಕ್ಕಿರುವಂತಹ ಒಂದೇ ಒಂದು ಸುಲಭವಾಗಿರುವಂತಹ ಮಾರ್ಗ ಅಂತ ಅಂದರೆ ಅದು ರಾಮನ ಬಂಟ Hanumantha ನ ಔಪಾಸನೆ. ಈ Hanumantha ನ ಔಪಾಸನೆಯಿಂದ ಶನಿದೋಷ ಪರಿಹಾರ ಶತಸಿದ್ಧ. ಈ ಶನಿದೋಷ ಪರಿಹಾರಕ್ಕಾಗಿ Hanumantha ನ ಆರಾಧನೆಯನ್ನು ಹೇಗೆ ಮಾಡಬೇಕು? ಈ ಶನಿದೋಷ ಇರುವಂಥವರು ಕುಂಭರಾಶಿಯವರು Hanumantha ನ ಪೂಜೆ ನಾವು ಏನು ಮಾಡಬೇಕು ಗುರುಗಳೇ ಅಂತ ಅಂದಾಗ ನೋಡಿ, ಪ್ರತಿ ಶನಿವಾರ ಶನಿವಾರ Hanumantha ನ ದೇವಸ್ಥಾನಕ್ಕೆ ಹೋಗಿ ಅಭಿಷೇಕವನ್ನು ಮಾಡಿಸಿ. ನೀವು ನಿಮ್ಮ ಹೆಸರಿನಲ್ಲಿ ಅಭಿಷೇಕ, ಅದು ಆಗಲಿಲ್ಲ ಅಂದರೆ ಅಭಿಷೇಕ ಮಾಡುವಂಥ ಸಂದರ್ಭದಲ್ಲಿ ನೀವು ಹೋಗ್ತೀರಿ ಅಂತಂದರೆ 1 ಲೀಟ್ರ್ ಹಾಲನ್ನು ತೆಗೆದುಕೊಂಡೋಗಿ ಕೊಡಿ, ಅಭಿಷೇಕ ಮಾಡಿ ಗುರುಗಳೇ ಅಂತ. ಅದು ನಿಮ್ಮ ಆಗೋಷ್ಟಿಗೆ ಅದು ಆಗೋಗಿದೆ ಗುರುಗಳೇ ಅಂತ ಅಂದಾಗ ತುಳಸಿ ಪತ್ರೆಯನ್ನು ತೆಗೆದುಕೊಂಡೋಗಿ, Hanumantha ನಿಗೆ ಅತ್ಯಂತ ಪ್ರಿಯವಾಗಿರುವಂತಹ ಒಂದು ಹೂವು ಪತ್ರೆ ಅಂತಂದರೆ ಅದು ತುಳಸಿ ಮಾಲೆ, ತುಳಸಿಯ ಮಾಲೆಯನ್ನು ತೆಗೆದುಕೊಂಡೋಗಿ. ಇನ್ನೂ Hanumantha ನಿಗೆ ಅತ್ಯಂತ ಪ್ರಿಯವಾಗಿರುವಂತಹ ನೈವೇದ್ಯ ನಿಮಗೇನಾದರೂ ಹಣ್ಣುಗಳು, ಬಾಳೆಹಣ್ಣು ಅಥವಾ ಹಲಸಿನ ಹಣ್ಣು, ಇಂಥ ಹಣ್ಣು ಹಂಪಲುಗಳು ತೆಗೆದುಕೊಂಡ್ರೆ ಅದನ್ನು ತೆಗೆದುಕೊಂಡೋಗಿ ನೈವೇದ್ಯಕ್ಕಾಗಿ ಅಲ್ಲಿ ಆ ಸನ್ನಿಧಿಗೆ ತಗೊಂಡೋಗಿ ಕೊಡಿ. ಜೊತೆಯಲ್ಲಿ ತುಳಸಿ ಅರ್ಚನೆಯನ್ನು ಖಂಡಿತವಾಗಿ ಮಾಡೋದನ್ನು ಮರೆಯಬೇಡಿ. ನೀವು ಅಕಸ್ಮಾತ್ ನೀವು ಹೋಗ್ತೀರಿ ಅಂತಾರೆ, ನಿಮಗೆ ಸ್ವಲ್ಪ ಕಾಲಾವಕಾಶಗಳಿದೆ ಅಂತ ಅಂದಾಗ Hanumantha ನ ದೇವಸ್ಥಾನಕ್ಕೆ ಹೋದಾಗ 10 ನಿಮಿಷಗಳ ಕಾಲ ರಾಮಜಪವನ್ನು ಮಾಡಿ, ಅನುಕೂಲವಾಗುತ್ತೆ. ಯಾರಾದರೂ ಸಾಡೆ ಸಾತಿ ಇರುವಂಥವರು, ಕುಂಭರಾಶಿಯವರಾಗಲಿ ಮಕರ ರಾಶಿಯವರಾಗಲಿ, ನಿಮಗೆ ಸಮಯ ಸಿಕ್ಕಿದಾಗ ರಾಮನಾಮವನ್ನು ಒಂದು ಬುಕ್ ಮೇಲೆ ಬರಿತಾ ಇರಿ. ದಿನಕ್ಕೆ ಕನಿಷ್ಠ ಪಕ್ಷ 108 ಹೆಸರುಗಳನ್ನು ಬರೀರಿ. ಇದರಿಂದ ಬರೆಯೋದ್ರಿಂದ ನಿಮಗೆ ಎಷ್ಟೋ ಸಂಕಷ್ಟಗಳು ಪರಿಹಾರವಾಗುತ್ತೆ. ಇದೇ ರೀತಿಯಲ್ಲಿ ಮತ್ತು ಸಾಯಂಕಾಲದಲ್ಲಿ ಸೂರ್ಯ ಮುಳುಗಿದ ಮೇಲೆ Hanumantha ನ ವಿಗ್ರಹ ನಿಮಗೆಲ್ಲಾದರೂ ಅಲ್ಲಿ ದೇವಸ್ಥಾನಗಳೆಲ್ಲಾದರೂ ಅಭಿಷೇಕಕ್ಕೆ, ತೈಲಾಭಿಷೇಕಕ್ಕೆ ಅಂತ Hanumantha ನ ವಿಗ್ರಹವನ್ನು ಇಟ್ಟಿರ್ತಾರೆ. ಆ ಸಿಕ್ಕಿದ್ರೆ Hanumantha ನಿಗೆ ತೈಲಾಭಿಷೇಕವನ್ನು ಮಾಡಿ. ಅದು ಆಗಲಿಲ್ಲ ಅಂತಂದರೆ ಬೆಲ್ಲದ ಆರತಿಯನ್ನು ಮಾಡಿ Hanumantha ನಿಗೆ. ಅದು ಸಂಧ್ಯಾಕಾಲದಲ್ಲಿಯೇ ಮಾಡಿ. ಬೆಳಗ್ಗೆ ಕಾಲದಲ್ಲೂ ಮಾಡ್ಬೋದು, ಸಂಧ್ಯಾಕಾಲದಲ್ಲೂ ಸಹ Hanumantha ನಿಗೆ ಬೆಲ್ಲದ ಆರತಿ, ತುಳಸಿ ಅರ್ಚನೆ, ತೈಲಾಭಿಷೇಕ, ಪಂಚಾಮೃತ ಅಭಿಷೇಕ, ಹಣ್ಣು ಹಂಪಲಗಳ ನೈವೇದ್ಯಗಳು, ರಾಮತಾರಕ ಜಪ, ರಾಮನ ನಾಮಸ್ಮರಣೆ ಇದೆಲ್ಲ ಮಾಡೋದ್ರಿಂದ Hanumantha ಸಂತೃಪ್ತರಾಗ್ತಾರೆ. Hanumantha ಯಾವಾಗ ಸಂತೃಪ್ತರಾಗ್ತಾರೋ Shani ಮಹಾತ್ಮನೂ ಸಂತೃಪ್ತರಾಗ್ತಾರೆ. ಇದು ಸೀಕ್ರೆಟ್ಟಾಗಿರುವಂತಹ ಸಣ್ಣ ಪುಟ್ಟ ಆರಾಧನೆಗಳು ಅಂತ ಹೇಳ್ಬೋದು ಕುಂಭರಾಶಿಯವರಿಗೆ. ಕುಂಭರಾಶಿಯವರು ಇದನ್ನು ಮಾಡ್ಕೊಂಡು ಬರ್ತಿದ್ರೆ ನಿಮಗೆ ಅಂಥ ಸಮಸ್ಯೆಗಳು ನಿಮಗೆ ಗೋಚಾರಕ್ಕೆ ಬರೋದಿಲ್ಲ. ಎಲ್ರಿಗೂ ಸಮಸ್ಯೆ ಇದೆ, ಕುಂಭರಾಶಿಗೆ ತೊಂದರೆ ಅಂತ ಹೇಳ್ತಾರೆ ಸಪ್ಪ, ನನಗೇನು ಅದ್ರದ್ದು ಏನು ಅನ್ನಿಸ್ಲೇ ಇಲ್ಲ. ಆದರೆ ನಾನು ಧರ್ಮವನ್ನು ಬಿಟ್ಟು ಮಾತ್ರ ಹೋಗಿಲ್ಲಪ್ಪ, ಸದಾಕಾಲ ನನಗೆ ನಾನು ಏನು ಬೇಕಾದ್ರೂ ಒಪ್ಪತ್ತೀನಿ, ಊಟ ಮರ್ತ್ಬಿಡ್ತೀನಿ, Hanumantha ನ ಧ್ಯಾನವನ್ನು ಮಾಡುವಂಥದ್ದನ್ನು Hanumantha ನೆನೆಸ್ಕೊಳ್ದೇ ಇರುವಂಥ ಸಮಯವೇ ನನಗಿಲ್ಲ ಅನ್ನುವಂತಹ ವಾತಾವರಣ ಬೆಳೆಸ್ಕೊಳ್ಳಿ. ನಿಮಗೆ Hanumantha ನ ಅನುಗ್ರಹ ಚೆನ್ನಾಗಿದ್ದು ಶನಿದೋಷ ಖಂಡಿತವಾಗಿ ಪರಿಹಾರವಾಗುತ್ತೆ. ನಮಸ್ಕಾರ.